ಕೊರೋನಾ ಸೋಂಕು ಜನರನ್ನು ವಿವಿಧ ರೀತಿಯಲ್ಲಿ ಬಾಧಿಸ್ತಾ ಇದೆ. ಅದು ಪ್ರತ್ಯಕ್ಷವಾಗಿ ಆಗಿರ್ಲಿ ಅಥವಾ ಪರೋಕ್ಷವಾಗಿ ಆಗಿರ್ಲಿ. ಈಗಾಗಲೇ ಅಥವಾ ಈ ಇತ್ತೀಚೆಗಾಗಿ ಕಂಡು ಬಂದಿರುವಂತ ಒಂದು ಆಘಾತಕಾರಿ ವಿಷಯ ಏನು ಅಂತಂದ್ರೆ, ಈ ಕೊರೋನಾ ಸೋಂಕು ಕಿವಿಗಳ ಮೇಲೆ ಭಯಂಕರ ಪರಿಣಾಮವನ್ನು ಬೀರ್ತಾ ಇದೆ. ಅಂದ್ರೆ ಕೆಲವು ರೋಗಿಗಳು ಶಾಶ್ವತವಾದ ಕಿವುಡತನವನ್ನ ಅನುಭವಿಸ್ತಾ ಇದ್ದಾರೆ. ಕಿವಿಯ ಯಾವುದೇ ರೀತಿಯ ಸಮಸ್ಯೆ ಇದ್ರೆ ನೀವು ಸರಿಯಾದ ವಿಡಿಯೋ ಮೇಲೆ ಇದ್ರಿ. ಒಂದು ವಿಷಯವನ್ನು ಮಿಸ್ ಮಾಡದೆ ನಿರಂತರವಾಗಿ ಕೊನೆಯವರೆಗೆ ವಿಡಿಯೋನ ನೋಡಿ. ತುಂಬಾ ಅದ್ಭುತವಾದ ವಿಷಯಗಳನ್ನ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯೋಗಾತ್ ಪರಂಬಲಂ. ಯೋಗವು ಶರೀರವನ್ನ ಪುಷ್ಟಿಗೊಳಿಸುತ್ತದೆ. ಹೇಗೆ ಅನ್ನೋದು ವಿಡಿಯೋನ ಕೊನೆಯಲ್ಲಿ ಗೊತ್ತಾಗುತ್ತೆ. ಸೊ ನಿರಂತರವಾಗಿ ವಿಡಿಯೋ ಮೇಲೆ ಇರಿ, ವಿಷಯವನ್ನ ತಿಳ್ಕೊಳ್ಳಿ. ಜಾಸ್ತಿ ಬೋರ್ ಮಾಡ್ದೇನೆ ಪ್ರಾಣಾಯಾಮ ಅಂದ್ರೆ ಏನು ಅನ್ನೋದನ್ನ ಒಂದಿಷ್ಟ ಹೇಳ್ಕೊಡ್ತೀನಿ. ಪ್ರಾಣ ಅಂದ್ರೆ ಜೀವಶಕ್ತಿ ಅಥವಾ ವೈಟಲ್ ಫೋರ್ಸ್ ಅಂತ ಹೇಳ್ತೀವಿ. ಯಾಮ ಅದನ್ನ ನಿಯಂತ್ರಣವನ್ನ ಪಡೆಯುವಂಥದ್ದು. ಸೊ ಪ್ರಾಣಾಯಾಮ ಪ್ರಾಣದ ಮೇಲೆ ನಿಯಂತ್ರಣವನ್ನ ಪಡೆಯುವಂತಹ ಪ್ರಕ್ರಿಯೆ ಆಗಿದೆ. ಈ ಪ್ರಾಣಾಯಾಮವು ಶರೀರದ ಅನೇಕ ವಿಷಯಗಳ ಮೇಲೆ ಸಕಾರಾತ್ಮಕ ಶಕ್ತಿಯನ್ನ ಬೀರುತ್ತದೆ. ವಿಶೇಷವಾಗಿ ಈ ಶರೀರ ಶಾಸ್ತ್ರ ಇದೆಯಲ್ಲ, ಅಂದ್ರೆ ಎನಾಟಮಿ ಮತ್ತು ಫಿಸಿಯಾಲಜಿ ಅಂತೀವಿ. ಸೊ ಇದರ ಮೇಲೆ ಅದ್ಭುತವಾದ ಅಥವಾ ಪರಿಣಾಮಕಾರಿಯಾದ ಪರಿಣಾಮಗಳನ್ನ ಬೀರುವಂತಹ ಕೆಪಾಸಿಟಿ ಅದಕ್ಕಿದೆ, ಪ್ರಾಣಾಯಾಮಕ್ಕಿದೆ. ಅದರಲ್ಲಿ ಒಂದು ಯಾವುದು? ಭ್ರಮರಿ ಪ್ರಾಣಾಯಾಮ. ಹಾಗಾಗಿ ನಾವು ಈ ಭ್ರಮರಿ ಪ್ರಾಣಾಯಾಮದ ಬಗ್ಗೆ ಮಾತಾಡೋಣ. ಗಮನವಿಟ್ಟು ಕೇಳಿ, ಒಂದು ವಿಷಯವನ್ನು ಮಿಸ್ ಮಾಡಬೇಡಿ. ನೀವು ಭ್ರಮರಿ ಪ್ರಾಣಾಯಾಮ ಅಂತ ಸ್ವಲ್ಪ ಸರ್ಚ್ ಮಾಡಿದಾಗ ನಿಮ್ಮ ಅನ್ ನಿಮಗೆ ಅನೇಕ ಶಬ್ದಗಳು ಗೊತ್ತಾಗತ್ತೆ. ಅಂದ್ರೆ ಅನೇಕ ಶಬ್ದಗಳು ನಿಮ್ಮ ಕಣ್ಮುಂದೆ ಬರುತ್ತೆ. ಒಂದು ಭ್ರಮರಿ ಪ್ರಾಣಾಯಾಮ, ಇನ್ನೊಂದು ಹಮ್ಮಿಂಗ್ ಬಿ ಅಥವಾ ಹನಿ ಬಿ ಸೌಂಡ್ ಅಥವಾ ಬಿಂಬಲ್ ಬಿ ಶಬ್ದ, ಅಥವಾ ಈ ರೀತಿ ಯೋಗ ಯೋಗದ ಅಥವಾ ಯೋಗದ ಪ್ರಾಣಾಯಾಮ ಅಥವಾ ಯೋಗದ ಯೋಗಕ್ಕೆ ಸಂಬಂಧಪಟ್ಟ ಉಸಿರಾಟದ ಪ್ರಕ್ರಿಯೆ, ಈ ರೀತಿ ಅನೇಕ ಹೆಸರುಗಳು ನಿಮ್ಗೆ ಕಂಡು ಬರುತ್ತೆ. ಬಟ್ ಭ್ರಮರಿ ಪ್ರಾಣಾಯಾಮ ಭ್ರಮರಿ ಪ್ರಾಣಾಯಾಮ ಎಲ್ಲಿ ನೀವು ಹನಿ ಬಿ ತರ ಸೌಂಡ್ ಮಾಡ್ತೀರಿ, that is ultimate. ಈಗ ಈ ಭ್ರಮರಿ ಪ್ರಾಣಾಯಾಮದ ಮೇಲೆ ಅನೇಕ ಸಂಶೋಧನೆಗಳನ್ನ ಮಾಡಲಾಗಿದೆ. ಇದು ನಮಗ್ ಗೊತ್ತಿದೆ, ಕೇಳಿದೀವಿ, ಒಂದಲ್ಲ ಇನ್ನೊಂದು ರೀತಿಯಿಂದ ಕೇಳಿರ್ತೀವಿ. ಆದರೆ ನೋಡಿದೀರಾ ಆ ಸಂಶೋಧನೆಯ ಪೇಪರ್ಗಳನ್ನ ನೋಡಿದ್ರಾ, ರಿಸರ್ಚ್ ಪೇಪರ್ಗಳನ್ನ ನೋಡಿದಿರಾ? ನಿಮಗೆ ಕಂಡು ಬರುತ್ತೆ, ಅಥವಾ ನೀವು ಸ್ವಲ್ಪ ಹುಡುಕಾಡಿದ್ರೆ ನಿಮ್ಮ ಕಣ್ಮುಂದೆ ಬರುತ್ತೆ, ಇಲ್ಲ ಅಂತಲ್ಲ. ಈಗ ನಾನು ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಥವಾ ಒಂದು ವಿಷಯಕ್ಕೆ ಅಥವಾ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತಾ ಇದ್ದೀನಿ ಅಂದ್ರೆ ಗಾಳಿಯಲ್ಲಿ ಗುಂಡು ಹಾಕೋದಿಲ್ಲ ರೀ, ಅಥವಾ ನನ್ನ ಬಾಯಿಗೆ ಬಂದ ಹಾಗೆ ನನ್ನ ಮನಸ್ಸಿಗೆ ಬಂದ ಹಾಗೆ ಏನೂ ಹೇಳೋದಿಲ್ಲ.
ಪ್ರತಿಯೊಂದು ರಿಸರ್ಚ್ ಮತ್ತು ಎವಿಡೆನ್ಸ್ ಬೇಸ್ಗಳ ಮೇಲೆ ಹೇಳ್ತೀನಿ. ಈಗ ಈ ಕಿವಿಯ ಸಮಸ್ಯೆಗಳ ಬಗ್ಗೆ ಮಾತಾಡೋದಕ್ಕೆ ಮಾತಾಡೋಕೆ ಬಂದಿದ್ದೀನಿ ಅಂತಂದ್ರೆ, ನಾನು ಭ್ರಮರಿ ಪ್ರಾಣಾಯಾಮದ ಬಗ್ಗೆ ಕೂಡ ಸ್ವಲ್ಪ ರಿಸರ್ಚ್ ಮಾಡಿದ್ದೀನಿ. ಅಂದ್ರೆ ಲಿಟ್ರೇಚರ್ ರಿವ್ಯೂ ಅಂತಾರೆ, ಅಂದ್ರೆ ರಿಸರ್ಚ್ ಪೇಪರ್ ಗಳನ್ನ ರೆಫರ್ ಮಾಡಿದೀನಿ. ಆ ರಿಸರ್ಚ್ ಪೇಪರ್ಗಳು ಎಲ್ಲೆಲ್ಲಿ ರೆಫರ್ ಮಾಡಬಹುದು ಆ ಅಂತ ನೋಡಿದಾಗ ಪಬ್ ಮೇಡ್ ಅಂತಹ ಆರ್ಟಿಕಲ್ಸ್ ಗಳು ಸಿಗುತ್ತೆ. ಆ ಸೈಟ್ ಅಲ್ಲಿ ಪ್ರಿಂಟ್ ಆಗಿರುತ್ತೆ ಕೆಲವು ಆರ್ಟಿಕಲ್ಸ್ ಗಳು. ಇನ್ನು ಗೂಗಲ್ ಸ್ಕಾಲರ್ ನಂತಹ ಅಲ್ಲಿ ಕೂಡ ಬರುತ್ತೆ. ಇನ್ನು ಪತಂಜಲಿ ರಿಸರ್ಚ್ ಸೆಂಟರ್ ಅಂತಿದೆ, ಅಲ್ಲಿ ಕೂಡ ಭ್ರಮರಿ ಪ್ರಾಣಾಯಾಮದ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ನೀವು ನಿಮಗೆ ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಡೆಫಿನೆಟ್ ಆಗಿ ನೀವು ಗೋ ಥ್ರೂ ಮಾಡಬಹುದು. ಆದ್ರೆ ನಾವೆಲ್ಲರೂ ಇಷ್ಟೆಲ್ಲಾ ರಿಸರ್ಚ್ ಪೇಪರ್ ಗಳನ್ನ ಓದ್ಕೊಂಡ್ಬಿಟ್ಟು ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡೋದಕ್ಕಾಗತ್ತಾ? ಇದು ಕಷ್ಟ. ದಿನನಿತ್ಯದ ಚಟುವಟಿಕೆಗಳನ್ನ ಮಾಡ್ಕೊಂಡು ಇದನ್ನ ಮಾಡೋದಕ್ಕೆ ಸ್ವಲ್ಪ ಕಷ್ಟ, ಹೌದೋ ಇಲ್ಲೋ? ಸೊ ಹಾಗಾಗಿ ನಿಮ್ಮ ಪರವಾಗಿ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಯಾವ ಪರಿಹಾರ ಕೊಡಬೇಕು ಅಂತ ವಿಚಾರ ಮಾಡಿದಾಗ ನಿಮ್ಮ ಬದಲಾಗಿ ನಾನು ಇದನ್ನ ರಿಸರ್ಚ್ ಮಾಡ್ತೀನಿ ಅಷ್ಟೇ, ಓಕೆನಾ? ಈ ಭ್ರಮರಿ ಪ್ರಾಣಾಯಾಮದ ಪರಿಯ ಪರಿಣಾಮ ಅಥವಾ ಅದರದ್ದು ಎಫೆಕ್ಟ್ ಏನು ಅಂತ ನೋಡಿದಾಗ ಆರ್ ಸಿ ಟಿ ಅಥವಾ ಸಿ ಸಿ ಟಿ ಅಂತ ಒಂದು ಅಂಶ ಬರುತ್ತೆ. ಇದನ್ನ ನೋಡಿದಾಗ ಮಾನಸಿಕ, ಹೃದಯ ರಕ್ತನಾಳದ ಮತ್ತು ಶ್ವಾಸಕೋಶದ ಆರೋಗ್ಯದ ಮೇಲೆ ಏನಾಗುತ್ತೆ, ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದು ನಮ್ಗೆ ಗೊತ್ತಿರ್ಬೇಕು. ಇದು ಅಧಿಕ ರಕ್ತದೊತ್ತಡ ಮತ್ತು tinnitus ನೋಡಿ, ಇದು ನಿಮ್ಮ ಸಮಸ್ಯೆ. ಟಿನ್ನಿಟಸ್ಗೆ ಇರುವವರಿಗೆ ಅಥವಾ tinnitus ಸಮಸ್ಯೆ ಇರುವವರಿಗೆ ಅವರ ಪರಿಸ್ಥಿತಿಗಳ ಸಂಬಂಧಿತ ಕೆಲವು ಲಕ್ಷಣಗಳು ಕೂಡ ಕಂಡು ಬರುತ್ತೆ. ಆ ಲಕ್ಷಣಗಳ ಮೇಲೆ, ಆ ಲಕ್ಷಣಗಳನ್ನು ಕಡಿಮೆ ಮಾಡುವುದರಲ್ಲಿ ಇದು ಅದ್ಭುತವಾದ ಪಾತ್ರವನ್ನ ಹೊಂದಿದೆ. ಯಾವುದು? ಭ್ರಮರಿ ಪ್ರಾಣಾಯಾಮ. ಇದೇ ನೋಡಿ ಅದ್ಭುತವಾದ ವಿಷಯ. ಭ್ರಮರಿ ಪ್ರಾಣಾಯಾಮದ ಅಭ್ಯಾಸ ಹೆಚ್ಚಿನ ಮಟ್ಟದಲ್ಲಿ ಯಾವ ವಿಷಯಗಳ ಮೇಲೆ ಆಗತ್ತೆ ಅಂತ ನೋಡಿದಾಗ ನಿದ್ರೆಯ ಗುಣಮಟ್ಟವನ್ನ ಹೆಚ್ಚಿಸೋದು, ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡೋದು, ಅಥವಾ ಆ ಮನಸ್ಸಿನಲ್ಲಿ ಖಿನ್ನತೆಯನ್ನ ಅನುಭವಿಸೋದು, ಸ್ಟ್ರೆಸ್, ಡಿಪ್ರೆಷನ್, ಎಂಜೈಟಿ ಅಂತೀವಿ, ಇಂಥ ಮಾನಸಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟ ವಿಷಯಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಅದ್ಭುತವಾದ ಪ್ರಾಕ್ಟೀಸ್ ಏನು ಅಂತಂದ್ರೆ ಭ್ರಮರಿ ಪ್ರಾಣಾಯಾಮ. ಈಗ ಅದ್ರಲ್ಲಿನೂ tinnitus ಅಂತಹ ಸಮಸ್ಯೆಗೆ ಬಹು ಅದ್ಭುತವಾದ ಪರಿಣಾಮವನ್ನು ಕೊಡುವಂತಹ ಪ್ರಾಣಾಯಾಮ ಆಗಿದೆ. ಇದನ್ನ ಹೇಗೆ ಹೇಗೆ ಹೇಳ್ತೀರಿ ಅಂತ ನೋಡಿದಾಗ ಒಂದು ರಿಸರ್ಚ್ ಅನ್ನ ಮಾಡಿದ್ರು. ಎಲ್ಲಿ ಮೂರು ವಾರಗಳವರೆಗೆ ನಿರಂತರವಾಗಿ ಒಂದು ರಿಸರ್ಚ್ ಅನ್ನ ಮಾಡಿದ್ರು. ಒಂದು ಗುಂಪನ್ನ ತಗೊಂಡ್ಬಿಟ್ರು. ಗುಂಪು ಯಾವ ಸಮಸ್ಯೆ ಇರೋರು? tinnitus ಸಮಸ್ಯೆ ಇರೋರು. ಅಂತ ಸಮಸ್ಯೆ ಇರುವಂತವ್ರನ್ನು ಒಂದು ಗುಂಪಾಗಿ ಮಾಡಿ ಮೂರು ವಾರಗಳವರೆಗೆ ನಿರಂತರವಾಗಿ ಭ್ರಮರಿ ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡಿದಾಗ ಅಲ್ಲಿ ಕಂಡು ಬಂದಿರುವಂತದ್ದು ಗಮನಾರ್ಹ ಬದಲಾವಣೆ. ಅಂದರೆ ಅವರಲ್ಲಿರುವಂತಹ ಸಮಸ್ಯೆ ಗಮನಾರ್ಹವಾಗಿ ಕಡಿಮೆ ಆಗ್ತಾ ಹೋಯ್ತು. ಇದು ಅದ್ಭುತವಾದ ವಿಷಯ. ಹಾಗಾದ್ರೆ ನೀವು ಕೂಡ ಮಾಡಿ, ನಿಜವಾಗ್ಲೂ ನಿಮಗೆ ಲಾಭ ಸಿಕ್ಕೇ ಸಿಗುತ್ತೆ. ಬಟ್ ನಿರಂತರತೆ, ಕನ್ಸಿಸ್ಟೆನ್ಸಿ ಅಂತೀವಿ, ಅದು ಇರ್ಲೇಬೇಕು, ಭಕ್ತಿ ಇರ್ಲೇಬೇಕು. ಇಲ್ಲ ಅಂದ್ರೆ ಏನೂ ಸಾಧ್ಯವಿಲ್ಲ. ಒಂದೇ ದಿನ ಮಾಡ್ತೀನಿ ಮತ್ತೆ ನೆಕ್ಸ್ಟ್ ಡೇ ಮಾಡೋದಿಲ್ಲ ಅಂತಂದ್ರೆ ಪರಿಹಾರ ಕೊಡ ಕೊಡೋದಿಲ್ಲ, ಅದು ಆಗೋದೇ ಇಲ್ಲ, ಏನೂ ಉಪಯೋಗ ಇಲ್ಲ. ಸೊ ನಿರಂತರವಾಗಿ ಮಾಡ್ಬೇಕು, ಪರಿಹಾರವನ್ನ ಕಂಡ್ಕೊಳ್ಬೇಕು. ಸೊ ಇವತ್ತಿನ ವಿಡಿಯೋ ಇದ್ರ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಾನು ಮಹಾನಂದ, ನಿಮ್ಮ ಯೋಗ ಟೀಚರ್ ಮತ್ತೆ ಆಹಾರ ಗೈಡ್ ಅಥವಾ ಡಯಟ್ ಗೈಡ್. ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ಖುಷಿಯಾಗಿರಿ ಮತ್ತು ಆರೋಗ್ಯವಂತರಾಗಿರಿ.